PratapSimha ಅವರೇ, ಉರ್ಫ್ ಪೇಪರ್ ತಿಮ್ಮ ಅವರೇ, ಬಾಯಿ ಬೇದಿ ಲಕ್ಷಣ, diarrhoea of the mouth is not good for a leader like you. ಬಾಯಿ ಬೇದಿ ಲಕ್ಷಣ ಇದು. ಹೊಟ್ಟೆ ಹುರ್ಕೋಬೇಡ, ಅಸೂಹೆ ಪಡೆಬೇಡ, ಕುರುಬರು ನಿನ್ ತಂಟೆಗೆ ಬರಲ್ಲ, ತಂಟೆಗೆ ಬರಬೇಡ. ನೀನ್ ಹಿಂಗೆ ನಮ್ ತಂಟೆಗೆ ಬಂದ್ರೆ ನಿಂಗೆ ಗೊತ್ತಲ್ವಾ, ಕುಂತ್ರೆ ಕಿರುಬ, ನಿಂತ್ರೆ ಕಿರುಬ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಪೇಪರ್ ತಿಮ್ಮ ಅವರೇ, ಹೇಗಿದೆಯಪ್ಪ? ಏನಪ್ಪ ಮತ್ತೆ ಬಾಯಿ ಬೇದಿ ಲಕ್ಷಣ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ? ಕುರುಬರ ಬಗ್ಗೆ ಏನಪ್ಪ ಹೇಳಿದ್ಯಾ ಪೇಪರ್ ತಿಮ್ಮ? ಯಾಕಯ್ಯ ನಿನಗೆ ಕುರುಬರ ಬಗ್ಗೆ ಇಷ್ಟೊಂದು ಅಸೂಯೆ? ಸ್ನೇಹಿತರೆ, ಮೊನ್ನೆ ಮಾಜಿ ಸಂಸದರು ಆದ PratapSimha ಉರ್ಫ್ ಪೇಪರ್ ತಿಮ್ಮ ಅವರು ಕುರುಬರಿಗೆ ST ಬರೋದೇ ಇಲ್ಲ ಅಂತ ಹೇಳಿದರೆ, ಮೊದಲನೇದಾಗಿ ಇವ್ರು ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬ ನೀವು ಈ ವಿಡಿಯೋದಲ್ಲಿ.
ಇದ್ರಲ್ಲ, ಆ ಪುರಾತನ ಕಾಲದ ಅವರಲ್ಲಿ ಗುಣಲಕ್ಷಣಗಳು ಕಾಣಬೇಕು. ಅವರಿಗೆ ಅವ್ರದ್ದು ಒಂದು ಡಿಸ್ಟಿಂಕ್ಟಿವ್ ಕಲ್ಚರ್ ಅನ್ನೋದು ಇರಬೇಕಾಗುತ್ತೆ. ಆಮೇಲೆ ಆ ಶೈನೆಸ್ ಅನ್ನೋದು ಅವರಲ್ಲಿ ಇರಬೇಕಾಗುತ್ತೆ. ಹಾಗೆಯೇ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರಿಗೆ ಬ್ಯಾಕ್ವರ್ಡ್ನೆಸ್ ಅವ್ರ ಹತ್ರ ಇರಬೇಕಾಗುತ್ತೆ. ಅವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವ್ರು ಹಿಂದುಳಿದಿರಬೇಕಾಗುತ್ತೆ. ಅವರು ಎಲ್ಲರಿಂದಲೂ ಕೂಡ ನಿರ್ಲಕ್ಷಿತರಾಗಿರುವಂಥದ್ದು ಆ ಟ್ರೈಟ್ಗಳು ಅವ್ರ ಹತ್ರ ಇರಬೇಕಾಗುತ್ತೆ. ಹಾಗಾಗಿ ಈ ಹಿಂದೆ ಜೇನು ಕುರುಬ, ಕಾಡು ಕುರುಬ ಅವರನ್ನು ST ಕ್ಯಾಟಗರಿಗೆ ಅವರಲ್ಲಿ ಆ ಟ್ರೇಟ್ಗಳು ಇದ್ದಿದ್ದರಿಂದಾಗಿ ಸೇರಿಸ್ಲಿಕ್ಕಾಯಿತು. ಆದರೆ ಕುರುಬ ಸಮುದಾಯಕ್ಕೆ ಈ ಥರದ್ದೊಂದು ಕುಲಶಾಸ್ತ್ರೀಯ ಅಧ್ಯಯನ ಆ ಸಮುದಾಯದ ಬಗ್ಗೆ ಮಾಡಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಹೋದಾಗ ಬಹುಶಃ ರಿಪೋರ್ಟ್ ಬಂದಿಲ್ಲ, ಫೀಲ್ಡ್ ರಿಪೋರ್ಟನ್ನೆಲ್ಲ ಕಲೆ ಹಾಕಿದ್ದಾರೆ. ಖಂಡಿತ ನನ್ನ ಜ್ಞಾನದ ಪರಿಧಿ ಒಳಗಡೆ ಹೇಳ್ತೀನಿ, ಯಾಕೆಂದರೆ ಪರಿವಾರ ತಳವಾರದವರಿಗೆ, ಸಿದ್ದಿ ಸಮುದಾಯಕ್ಕೆ ಅವ್ರನ್ನ ST ಕ್ಯಾಟಗರಿಗೆ ಸೇರಿಸಿದಂತಹ ಒಂದು ಅನುಭವ ನನ್ನ ಒಂದು ಆ ಸಂದರ್ಭದಲ್ಲಿ ನಾನು ಮಾಡಿದಂತಹ ಪ್ರಯತ್ನಗಳ ಆಧಾರದ ಮೇಲೆ ನಾನು ಹೇಳ್ತೀನಿ. ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ನೀವು ಈ 5 ಪ್ಯಾರಾಮೀಟರ್ ಮಾನದಂಡಗಳಲ್ಲಿ ಕುರುಬ ಸಮುದಾಯ ಕ್ವಾಲಿಫೈ ಆದರೆ ಮಾತ್ರನೇ ನೀವು ರೆಕಮೆಂಡ್ ಮಾಡಲಿಕ್ಕಾಗುತ್ತೆ. ಇಲ್ದಲೇ ಸುಮ್ಮನೆ ನೀವು ರಾಜಕೀಯಕ್ಕೋಸ್ಕರ ಇಲ್ಲಿಂದ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಮೇಲ್ಗಡೆ ಕಳಿಸ್ತು ಅಂತೇಳಿ ಹೇಳಿದರೆ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಒಪ್ಕೊಳ್ಳಲ್ಲ. ಕುರುಬ ಸಮುದಾಯಕ್ಕೂ ಕೂಡ ಆ ಒಂದು ಟ್ರೈಟ್ಗಳು ಯಾವುದು ಕಾಣಿಸಲ್ಲ.
ಸ್ನೇಹಿತರೆ, ನೋಡಿದ್ರಾ ಈ ಯೂಸ್ಲೆಸ್ ಫೆಲೋ ಪೇಪರ್ ತಿಮ್ಮ ಏನೇನು ಹೇಳಿದ್ದಾನೆ ಅಂತ? ಇವೇನು ಕುಲಶಾಸ್ತ್ರ ಅಧ್ಯಯನ ಇದು ನಿರ್ದೇಶಕರ? ಇವರೇನು ಎಕ್ಸ್ಪರ್ಟಾ? Is a tribal expert? Is a linguistic expert? Is a historian ಅಲ್ವಾ? ಸ್ವಲ್ಪ ತಲೆ ಇದೆಯಾ ನಿನ್ಗೆ ಪೇಪರ್ ತಿಮ್ಮ? ತಲೆ ಇದೆಯಾ? ನೀನೇನೇ ಯಾಕೆ ಹೇಳಿದ್ಯಾ? ಮೊದಲನೇದಾಗಿ ಏನ್ ಕೇಳಿದ್ಯಾ? ಇವ್ರು ಇದು ಕುರುಬರು ಪುರಾತನವಾದದ್ದ ಅಂತ, ಏನ್ಷಿಯಂಟ್ನೆಸ್ ಇದೆಯಾ ಕುರುಬರಿಗೆ ಅಂತ. ಕುರುಬರಿಗೆ ಏನ್ಷಿಯಂಟ್ನೆಸ್ ಇಲ್ವೇನೆ? ಇಂಡಿಯಾದಲ್ಲಿ ಮೋಸ್ಟ್ ಪ್ರಿಮಿಟಿವ್ ಟ್ರೈಬ್ ಏನನ್ನ ಇದ್ರೆ ಅದು ಕುರಿಗಾಹಿಗಳು, ಶೆಪರ್ಡ್ಸ್, ಕುರುಬರು.
ಶೆಪರ್ಡ್ಸ್ ಅನ್ನೋದು ಏನಿದೆ ಹರ್ಡಿಂಗ್ ಅಲ್ಲಿ ಬರುತ್ತೆ. ಇಡೀ ಪ್ರಪಂಚದ ಮೋಸ್ಟ್ ಏನ್ಷಿಯಂಟ್ ಬಂದಿರೋದು ಹಂಟಿಂಗು, ಗ್ಯಾದರಿಂಗು ಮತ್ತೆ ಏನಂತೀವಿ ಈ ಹರ್ಡಿಂಗ್ ಅನ್ನೋದು. ಸೊ ಹರ್ಡಿಂಗು ಕುರುಬರು ಹರ್ಡಿಂಗ್ ಮಾಡಲ್ವೇನಯ್ಯ? ಕುರಿಗಾಹಿಗಳು ಮಾಡಲ್ವೇನಯ್ಯ? ಸೊ ಏನ್ಷಿಯಂಟ್ ಕುರುಬರು, ಏನ್ಷಿಯಂಟ್ನೆಸ್ ಇಲ್ವೇನಯ್ಯ ಕುರುಬರಲ್ಲಿ? ನಿನ್ನ ಮೂರ್ಖತ್ವದ ಪರಮಾವಧಿ ಕಣಯ್ಯ ಇದು. The most ancient tribe of not only Karnataka, not only India, world's most primitive tribe is Kuruba. ಅರ್ಥ ಮಾಡ್ಕೋ. ಕುರಿ, ಮೇಕೆ ಇವೆಲ್ಲ ಪ್ರಪಂಚದ ಮೊಟ್ಟ ಮೊದಲು ಡೊಮೆಸ್ಟಿಕೇಟೆಡ್ ಆಗಿರುವ ಪ್ರಾಣಿಗಳು. ಕುರಿಗಾಯಿ ನಮ್ಮ ದನಗಳಿಗಿಂತ ಮುಂಚೆ ಕುರಿಗಳು ಮೇಕೆಗಳು ಡೊಮೆಸ್ಟಿಕೇಟ್ ಆಗಿರೋದು. ಸೊ ಹೇಗೆ ಹೇಳ್ತೀಯ ಕುರುಬರು ಏನು ಪುರಾತನ ಇಲ್ಲ ಅಂತ? ಏನಿದು ಕುರು ಅಂದ್ರೆ ಏನು? ಕುರುಬ, ಕುರುವ, ಕುರುಮ ಅಂದ್ರೆ ಏನು? ಮೋಸ್ಟ್ ಏನ್ಷಿಯಂಟ್ ಟ್ರೈಬ್ ಕಣೆಯ ಇದು ಇಂಡಿಯಾದು. ಎರಡನೇದು ಏನ್ ಹೇಳ್ತೀಯ? ಇದಕ್ಕೆ ಡಿಸ್ಟಿಂಕ್ಟಿವ್ ಕಲ್ಚರ್ ಇದೆಯಾ ಅಂತ ಹೇಳ್ತೀಯ. ನಿನಗೆ ಗೊತ್ತೇನಯ್ಯ ಇದಕ್ಕೆ ಡಿಸ್ಟಿಂಕ್ಟಿವ್ ಕಲ್ಚರ್ ಇದೆಯಾ ಅಂತಲ್ಲ? ಕುರುಬರು ಓಣಿ ಅಂತ ಸಪರೇಟ್ ಆಗಿ ಇಲ್ವೇನಯ್ಯ? ಕುರುಬರ ಕೇರಿಗಳು ಅಂತ ಇಲ್ವೇನಯ್ಯ? ಕುರುಬರ ದೊಡ್ಡಿಗಳು ಅಂತ ಏನು ಇಲ್ವೇನಯ್ಯ? ಎಷ್ಟೊಂದು ನೀವು ಹೋಗ್ರೆ ಯಾವ್ದನ್ನ ಊರಿಗೆ ಹೋಗಿ ಅಲ್ಲಿ ಕುರುಬರ ಓಣಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಯ್ಯ. ಸೊ ಡಿಸ್ಟಿಂಕ್ಟಿವ್ ಕಲ್ಚರ್ ಇಲ್ವೇನಯ್ಯ ನಮ್ದು? ನಮ್ದು ಕಂಬಳಿ ನೀನ್ ಹಾಕೊಂತೀಯನಯ್ಯ? ಹೆಗಲ ಮೇಲೆ ಕಂಬಳಿ ಹಾಕೊಂತೀಯ? ನೀ ಕುರಿ ಕಾಯೋಕ್ ಹೋಗ್ತೀಯ ನೀನು? ಸೊ ಇವೆಲ್ಲ ಡಿಸ್ಟಿಂಕ್ಟಿವ್ ಕಲ್ಚರ್ನ ಒಂದು ಎಕ್ಸಾಂಪಲ್ಸ್ ಕಣಯ್ಯ. ಪೇಪರ್ ತಿಮ್ಮ. ಸೊ ಪುರಾತನವಾದದ್ದು ಜಾತಿ, ಕಸುಬು, ಕುಲಕಸುಬು ನಮ್ಮ ಕುರುಬರಲ್ಲಿದೆ. ನಮ್ಮ ಕುಲಕಸುಬು ಇದೆಯಾ? ನಿಂದೇನೆಯ ಕುಲಕಸುಬು? ನಮ್ದು ಕುಲಕಸುಬು ಇದೆ. ಶೆಪರ್ಡಿಂಗ್ is ಕುಲಕಸುಬು. ಪ್ರತಿಯೊಂದು ಟ್ರೈಬಲ್ಗೂ ಒಂದು ಕುಲಕಸುಬು ಇರಬೇಕು ಅಂತ ನೀನೇ ಹೇಳಿದ್ಯಾ. ಸೊ ಕುಲಕಸುಬು ಇದೆ. ನೆಕ್ಸ್ಟ್ ಏನ್ಷಿಯಂಟ್ನೆಸ್ ಅಂತ, ಮೋಸ್ಟ್ ಪ್ರಿಮಿಟಿವ್ ನೇಚರ್ ಅಂತ ಇದೆ. ಪುರಾತನವಾದ ಕುಲ ನಮ್ದು, ಕುಲಕಸುಬು ಅಂತಿದೆ. ಮೂರನೇದು, ಎರಡನೇದು ಏನು? ಡಿಸ್ಟಿಂಕ್ಟಿವ್ ಕಲ್ಚರ್ ಇದೆ ನಮ್ದು, ಕುರುಬರ ಓಣಿ ಇದೆ. ನಮ್ಮ ದೇವರುಗಳೇ ಬೇರೆ ಕಣಯ್ಯ. ಮೈಲಾರಪ್ಪ, ಹೊಸಕೇರಿ ರಾಯ ಅಲ್ವಾ? ಬೇರೆ ಬೇರೆ ನಮ್ಮ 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 ದೇವರುಗಳಿಗೂ ವೈದಿಕ ದೇವರುಗಳಿಗೂ ಬಹಳಷ್ಟಿದೆ. ಸೊ ಈ ಡಿಸ್ಟಿಂಕ್ಟಿವ್ ಕಲ್ಚರ್ ನಮ್ಮ ನಮ್ಮ ಗೋತ್ರಗಳೇ ಬೇರೆ. ನಮ್ದು ಬನ್ಯಾಲ ಗೋತ್ರ ಇದೆ, ಉಣ್ಣಿ ಕಂಕಣ ಇದೆ, ಕಂಕಣಗಳಿದಾವೆ, ಉಣ್ಣಿ ಕಂಕಣ ಇದೆ, ಹತ್ತಿ ಕಂಕಣ ಇದೆ. ನಿಮ್ಮಲ್ಲಿ ಇದೇನೆ? ಸೊ ಕುರುಬರಲ್ಲಿ ಡಿಸ್ಟಿಂಕ್ಟಿವ್ ಕಲ್ಚರ್ ಇರೋದ್ರಲ್ಲಿ ಯಾವ ಸಂದೇಹವೂ ಬೇಡ ಪೇಪರ್ ತಿಮ್ಮ. ಮೂರನೇದು ಏನ್ ಹೇಳ್ತೀಯಪ್ಪ? ಯಾವುದೇ ಒಂದು ಸಮುದಾಯವನ್ನು ಎಸ್ಟಿಗೆ ಸೇರಿಸ್ಬೇಕಂದ್ರೆ ಅವರಿಗೆ ಶೈನೆಸ್ ಇರಬೇಕು ಅಂತ. ಶೈನೆಸ್ ಇಲ್ವೇನಯ್ಯ? ನಮ್ಮ ಕಮ್ಯುನಿಟಿಯಲ್ಲಿ ಬಹಳಷ್ಟು ಕುರಿಗಾಯಿಗಳನ್ನ ಹೋಗಿ ಯಾವಾಗ ವಾಂಡರಿಂಗ್ ಟ್ರೈಬ್ಸ್ ಹೋಗಿ ಮೀಟ್ ಮಾಡಿದ್ಯಾ? ಎಷ್ಟು ಶೈ ಇದೆ. ಹೆಗಲ ಮೇಲೆ ಒಂದು ಕಂಬಳಿ, ಕೈಯಲ್ಲಿ ಒಂದು ಕೋಲು ಅಲ್ವಾ, ನೀರಿನ ಬಾಟಲು ಅಲ್ವಾ, ಕುರಿಗಳ ಜೊತೆ ಟ್ರರ್ ಬರ್ರ್ ಅಂತ ಹೋಗ್ತಾ ಇರಲ್ವಾ? ಸೊ ಇದು ಶೈನೆಸ್ ಅಲ್ವಾ? ಅಲ್ಲಲ್ಲಿ ಎಷ್ಟೊಂದು ಶೋಷಣೆಗೊಳಪಡ್ತಾರೆ ಗೊತ್ತೇನಯ್ಯ ನಿನಗೆ? ಕುರಿಗಾಯಿಗಳು ಅವು ಯಾವ್ದನ್ನ ಒಂದು ಕುರಿ ಪಕ್ಕದ ಒಂದು ಏನನ್ನ ಒಂದು ಲ್ಯಾಂಡ್ ಅಲ್ಲಿ ಮೇವು ಬಿಟ್ರೆ ಎಂತ ಎಂತ ಮಾತುಗಳು ಹೇಳ್ತಾರೆ ಗೊತ್ತಾ? ಅವ್ರು ಎಂತ ಎಂತ ಕೆಟ್ಟ ಭಾಷೆ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಕುರಿಗಳನ್ನ ಎತ್ತಾಕೊಂಡು ಕಟ್ಟಾಕೊಂಡ್ಬಿಡ್ತಾರೆ, ಅವನ ಕುರಿಗಾಯಿನ ಕಟ್ಟಾಕ್ಬಿಡ್ತಾರೆ. ಇವೆಲ್ಲ ಶೈ ನೇಚರ್ ಅಲ್ವೇನೆ? ನಿನಗೆ ಏನೇ ಗೊತ್ತು? ನೀನು ಬರೀ ವಿಶ್ವಭಟ್ಟನ ಪೇಪರಲ್ಲಿ ಬರೀ ಕಾಲಮ್ಸ್ ಬರ್ಕೊಂತ ಇದ್ದು ಸದಾ ವತ್ಸಲೆ ಹಾಡ್ಕೊಂತ ಇದ್ದೆ ಹೊರತು, ಆದ್ರೆ ಈ ಟ್ರೈಬಲ್ ಕ್ಯಾರೆಕ್ಟರ್ಸ್ ಬಗ್ಗೆ ನಿನ್ಗೇನೇ ಏನಂತೀಯಪ್ಪ ನೀನು? ಸೋಶಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್, ಸಾಮಾಜಿಕ ಹಾಗೂ ಆರ್ಥಿಕ ಬಲ ಎಷ್ಟಿದೆ ಇದಂತ ಗೊತ್ತೇನೆ ನಿನಗೆ? ಮೊನ್ನೆ ನಡೆದಿರುವ ಕಾಂತರಾಜ್ ಆಯೋಗದಲ್ಲಿ ಕುರುಬರ ಶೈಕ್ಷಣಿಕ ಮತ್ತೆ ಸೋಶಿಯೋ ಎಕನಾಮಿಕ್ ಕಂಡೀಷನ್ಸ್ ನಿನ್ಗೆ ಗೊತ್ತಾ? ಅಕಾರ್ಡಿಂಗ್ ಟು ರಿಪೋರ್ಟ್ಸ್, ಯಾರ್ಯಾರು ಆ ರಿಪೋರ್ಟ್ ನೋಡಿದಾರೆ ಅವ್ರು ಹೇಳ್ತಾರೆ, ಕುರುಬರ socio economic condition is on par or worst than the wanderer. ಈ ಹಕ್ಕಿ ಪಿಕ್ಕಿ ಇರ್ತಲ್ಲ ಚಿಕ್ಕ ಪುಟ್ಟ ಟ್ರೈಬಲ್ ಏರಿಯಾ, ಟ್ರೈಬಲ್ ಜಾತಿಗಳಿದಾವೆ, ಅವ್ರಿಗಿನ ವರ್ಸ್ಟ್ ಇದೆ ಅಂತ ಹೇಳ್ತಾರೆ. ಮತ್ತೆ ಐದನೇದು ನೀನೇನು ಹೇಳಿದೆ, ಡಿಸ್ಕ್ರಿಮಿನೇಟ್ ಆಗ್ತದೆ, ಶೋಷಣೆಗೆ ಒಳಪಟ್ಟಲ್ವಾ ನಮ್ಮ ಕುರಿಗಾಯಿಗಳು? ಶೋಷಣೆಗೆ ಒಳಪಟ್ಟಲ್ವಾ? ಅವ್ರ ಕುರಿಗಳನ್ನೆಲ್ಲ ಎತ್ತಾಕೊಂಡು ಹೋಗಲ್ವಾ? ಅವ್ರನ್ನ ಕಟ್ಟಾಕಲ್ವಾ? ಕುರುಬರನ್ನ ಒಂಥರ ಶೋಷಣೆ ಮಾಡಲ್ವಾ? ನಿನ್ಗೆ ಗೊತ್ತಿಲ್ವಾ ಇದು? ಸೊ 5 characteristics ಇದೆ. ನೀನ್ ಹೆಂಗಯ್ಯ ಹೇಳ್ತೀಯ characteristics ಇಲ್ಲ ಅಂತ? ನಿನ್ಗೆ ಯಾಕಯ್ಯ ಹೊಟ್ಟೆ ಉರಿ? ಕುರುಬರಿಗೆ ಎಷ್ಟಿಗೆ ಸೇರ್ಸಿ ನಿನಗೆ ಯಾಕಯ್ಯ ಹೊಟ್ಟೆ ಉರಿ? ನಿಂದು ನೀನ್ ನೋಡ್ಕೊಳಯ್ಯ, ನಿನ್ನ ಜಾತಿಗೆ ನೀನ್ ಕೇಳಯ್ಯ. ನಾವೇನನ್ನ ಬೇಡ ಅಂದ್ವಾ? ನಾವು ಕುರುಬರು ಯಾವ ಜಾತಿಗೂ ನಾವು ಬೇಡ ಅನ್ನಲ್ಲ. ಅದೇ ರೀತಿ ಯಾವುದೇ ಜಾತಿಯವರಾಗ್ಲಿ, ಪ್ರತಾಪ್ ತಿಮ್ಮ ಆಗ್ಲಿ, ಪ್ರತಾಪ್ ತಿಮ್ಮನ ಫ್ರೆಂಡ್ಸ್ ಆಗ್ಲಿ, ನಮ್ಗೆ ಕೊಡಬಾರ್ದು ಅಂತ ಹೇಳೋದು ನೀನ್ ಯಾವನಯ್ಯ? ಹೆಂಗಯ್ಯ ನೀನು ಅಂತ ಹೇಳಿದೆ? ಈ ಕ್ಯಾರೆಕ್ಟರಿಸ್ಟಿಕ್ಸ್ ಕುರುಬರಿಗಿಲ್ಲ, ಅದಕ್ಕಾಗಿ ಕುರುಬರು ಕೊಡೋದು ಆಗಲ್ಲ ಅಂತ ನೀನ್ ಹೇಳ್ತಾ ಇದ್ದಿಲ್ವಾ? ಹೆಂಗಯ್ಯ ಹೇಳಿದೆ ಆ ಥರ ಆಗಲ್ಲ ಅಂತ? ನಿನಗೇನಯ್ಯ ಪುರಾವೆಗಳಿದೆ? ನೀನ್ ಹೇಳಿದೆ ಏನದು, ಕರ್ನಾಟಕ ಬುಡಕಟ್ಟು ಸಂಸ್ಕೃತಿಯ ಟ್ರೈಬಲ್ ಏನು ಕೊಟ್ಟೇ ಇಲ್ಲ ಅಂತ. ಈಗ ನೋಡಿ ಸ್ನೇಹಿತರೆ, ನಿಮ್ ಮುಂದೆನೆ ಈ ಕರ್ನಾಟಕ ಬುಡಕಟ್ಟು ಸಂಸ್ಥೆ ಏನಿದೆ, ಕರ್ನಾಟಕ ಟ್ರೈಬಲ್ ಇನ್ಸ್ಟಿಟ್ಯೂಟ್ ಅಂತ ಏನು ಮೈಸೂರಲ್ಲಿದೆ, ಅವರು ಕೊಟ್ಟಿದ್ದಾರೆ. ಈಗ ಬಹುತೇಕ ಎಲ್ಲ ಮೀಡಿಯಾಗಳಲ್ಲೂ ಬರ್ತಾ ಇದೆ, ಅವರು ಕೊಟ್ಟಿದ್ದಾರೆ ಕುರುಬರಿಗೆ ಇದೆಲ್ಲ ಇದೆ ಅಂತ. ದಯವಿಟ್ಟು ಈ ವಿಡಿಯೋನ ನೀವೇ ತಂದು ನೋಡಿ. ಈ ವಿಡಿಯೋ ಬಂದ್ಮೇಲೆ ಈ ವಿಡಿಯೋ ಪ್ರತಾಪ್ ತಿಮ್ಮನಿಗೆ ಛೀಮಾರಿ ಆಗ್ದಂಗೆ ಇದೆ ಈ ವಿಡಿಯೋ, ದಯವಿಟ್ಟು ನೋಡಿ.
ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿರುವಂತಹ ರಾಜ್ಯ ಬುಡಕಟ್ಟು ನಿರ್ದೇಶಕರು ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಒಂದು ಸ್ಪಷ್ಟವಾದಂಥ ಒಂದು ಅಧ್ಯಯನದ ವರದಿಯನ್ನು ಕೊಟ್ಟಿರುವಂಥದ್ದು. ಈ ವರದಿಯ ಅನುಸಾರ ಈ ಸಮುದಾಯ ರಾಜ್ಯಾದ್ಯಂತ ಇರುವಂತಹ 25 ಜಿಲ್ಲೆಗಳಲ್ಲೇನಿದೆ, ಆ 25 ಜಿಲ್ಲೆಗಳಲ್ಲಿರುವಂತಹ ಕುರುಬರು ST ಪ್ರವರ್ಗಕ್ಕೆ ಸೇರಿರುವಂತಹ ಲಕ್ಷಣಗಳ ಇರುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಅಂದರೆ ST ಪ್ರವರ್ಗಕ್ಕೆ ಸೇರಬೇಕು ಅಂತ ಹೇಳಿದ್ರೆ ಅವ್ರದ್ದೇ ಪ್ರತ್ಯೇಕವಾದಂತಹ ಒಂದು ಸಂಸ್ಕೃತಿ ಇರಬೇಕು, ಅವ್ರದ್ದೇ ಪ್ರತ್ಯೇಕವಾದಂತಹ ಒಂದು ಕುಲಕಸುಬು ಇರಬೇಕು, ಅವರು ಪ್ರತ್ಯೇಕವಾಗಿ ಬೇರೆ ಬೇರೆ ಕಡೆ ವಾಸ ಮಾಡ್ತಿರ್ಬೇಕು. ಒಂದು ಊರು ಅಂತಿದ್ದಾಗ ಕುರುಬು ಕೇರಿಗಳು ಅಂತಿರ್ತವೆ. ಕುರುಬು ಕೇರಿಗಳು ಇಲ್ಲ, ಈಗ ಗೊಲ್ಲರಿಗೆ ನೋಡಿದಾಗ ನಾವು ಗೊಲ್ಲರ ಹಟ್ಟಿಗಳಿರ್ತವೆ. ಅದೇ ರೀತಿ ಬೇರೆ ಬೇರೆ ಸಮುದಾಯಗಳಿಗೆ ಸೇರಿದಂತೆ ಬೇರೆ ಬೇರೆ ಹಟ್ಟಿಗಳಿರ್ತವೆ. ಈ ರೀತಿಯಾಗಿದ್ದರೆ ಅದನ್ನು ST ಪ್ರವರ್ಗಕ್ಕೆ ಸೇರಿಸ್ಬೋದು ಅನ್ನುವಂಥದ್ದು ಕೇಂದ್ರ ಸರ್ಕಾರವೇ ರಚನೆ ಮಾಡಿದಂತಹ ಒಂದು ಆಯೋಗ ವರದಿ ಮಾಡಿದೆ. ಹೀಗಾಗಿ ಅಂಥ ಒಂದು ಲಕ್ಷಣಗಳು ಇದೆ ಅನ್ನುವಂಥ ಒಂದು ರಿಪೋರ್ಟನ್ನು ಈಗ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು. ಕಳೆದ 10 ದಿನಗಳ ಹಿಂದೆ ವಿಕಾಸಸೌಧ ಮತ್ತು MS building ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಸಭೆಗಳು ಕೂಡ ಆಗಿದ್ವು. ಪರಿಶಿಷ್ಟ ಪಂಗಡದ ಕಲ್ಯಾಣದ ಅಧಿಕಾರಿಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಹೀಗಾಗಿ ST ಪ್ರವರ್ಗಕ್ಕೆ ಸೇರಿಸುವಂತಹ ಲಕ್ಷಣಗಳು ಇರೋದ್ರಿಂದ ಈ ಸಮುದಾಯವನ್ನು ಕೂಡ ST ಪ್ರವರ್ಗಕ್ಕೆ ಸೇರಿಸಬಹುದು ಅನ್ನುವಂಥ ಒಂದು ರಿಪೋರ್ಟ್ ಈಗ ರಾಜ್ಯ ಸರ್ಕಾರದ ಕೈ ಸೇರಿದೆ.
ಇವೆಲ್ಲ ನೋಡಿದಿರಲ್ಲ ಸ್ನೇಹಿತರೆ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಈ ರಿಪೋರ್ಟ್ಸು ಒಂದು ಪ್ರತಿಷ್ಠಿತವಾದ ಲೋಕಲ್ ಕನ್ನಡ ಚಾನಲಲ್ಲಿ, ರೀಜನಲ್ ಕನ್ನಡ ಚಾನಲಲ್ಲಿ ಯಾವುದು ಏರಲ್ಲಿ ಬರುತ್ತೋ ಅಂಥ ಚಾನಲಲ್ಲಿ ಬಂದಿದೆ. ಏನಂತ ಹೇಳಿದ್ದಾರೆ ಇದರಲ್ಲಿ? ಈ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಟ್ರೈಬಲ್ ಮಿನಿಸ್ಟ್ರಿಯಿಂದ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಮೊನ್ನೆ ಕುತ್ಕೊಂಡಿದ್ದಾರೆ. ಇದರಲ್ಲಿ ವೆರಿ ಕ್ಲಿಯರ್ಲಿ ಪೇಪರ್ ತಿಮ್ಮ ತಿಳ್ಕೊ, ನಿನಗೆ ಕಿವಿ ಸರಿ ಮಾಡ್ಕೋ, ನಿನ್ ಕಿವಿ ಸರಿಯಾಗಿಲ್ಲದೆ ಇದ್ರೆ ಹೋಗಿ All India Speech of Hearing ಅಂತ ಮೈಸೂರಲ್ಲೇ ಇದೆ, ಮಾನಸ ಗಂಗೋತ್ರಿ ಪಕ್ಕ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೋ. ಯಾರು ಹೇಳಿದ್ರು ನಿನಗೆ ಇದು ಕರ್ನಾಟಕ ಟ್ರೈಬಲ್ ಇನ್ಸ್ಟಿಟ್ಯೂಟ್ ನಿಮಗೆ ಕುಲಶಾಸ್ತ್ರ ಅಧ್ಯಯನ ಮಾಡಿ ಕೊಟ್ಟಿಲ್ಲ ಅಂತ? ಮುಂಚೆ ಕೊಟ್ಟಿರಲಿಲ್ಲ, ಆದರೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಇದು ಏನು ಕರ್ನಾಟಕದ ಬುಡಕಟ್ಟು ಸಂಸ್ಥೆ ಏನಿದೆ, ಕರ್ನಾಟಕ ಟ್ರೈಬಲ್ ಇನ್ಸ್ಟಿಟ್ಯೂಟ್ ಮೈಸೂರಲ್ಲಿ ಏನಿದೆ, ಕೊಟ್ಟಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಲೋಕಲ್ ಚಾನಲ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಇವರು? ಈ ಸೋಷಿಯಲ್ ಎಕನಾಮಿಕ್ ಸರ್ವೆಯಲ್ಲಿ ಕುರಿಗಾಹಿಗಳು 25 ಡಿಸ್ಟ್ರಿಕ್ಟ್ಗಳಲ್ಲಿ, ಏನು ಕರ್ನಾಟಕದ 32 ಡಿಸ್ಟ್ರಿಕ್ಟಲ್ಲಿ 25 ಡಿಸ್ಟ್ರಿಕ್ಟ್ಗಳಲ್ಲಿ ಕುರಿಗಾಹಿಗಳಿದ್ದಾರೆ, ಇವ್ರಿಗೆಲ್ಲರಿಗೂ ಟ್ರೈಬಲ್ characteristics ಇದೆ ಅಂತ ಹೇಳಿದ್ದಾರೆ. ಏನು ಟ್ರೈಬಲ್ characteristics ಅಂದ್ರೆ, ಎಲ್ಲ ಟ್ರೈಬಲ್ಗೂ ಅವ್ರಿಗೆ ಕುಲಕಸಬಿರಬೇಕು. They should have a tribal occupation. So ಕುರುಬರಿಗೆ tribal occupation, specific occupation ಇದೆ, ಅಂಡ್ that is ಕುರುಗಾಯಿ, shepherding specific occupation ಇದೆ. ನೆಕ್ಸ್ಟ್ ಇನ್ನೊಂದೇನು ಅವರಿಗೆ ಇನ್ನೊಂದು ಏನು ಬೇಕಾಗಿರೋದು ಅವರಿಗೆ? ಸ್ಪೆಸಿಫಿಕ್ ಸಂಸ್ಕೃತಿ ಇದೆ. ನಮ್ಮ ಮದುವೆಗಳೇ ಬೇರೆ, ನಮ್ಮ ಕಂಕಣಗಳೇ ಬೇರೆ, ನಮ್ಮ ಗೋತ್ರಗಳೇ ಬೇರೆ, ನಮ್ಮ ದೇವರುಗಳೇ ಬೇರೆ. ನಮಗೂ ವೈದಿಕ ದೇವರುಗಳಿಗೂ ಯಾವುದೇ ಸಂಬಂಧ ಇಲ್ಲ. ನಾವು ಈ ದೇಶದ ಮೂಲ ನಿವಾಸಿಗಳು, ನಾವು ಮೂಲ ನಿವಾಸಿ ಸಂಸ್ಕೃತಿ ನಮ್ಮದು. ಸೊ ನಮ್ಮ ಕ್ಯಾರೆಕ್ಟರಿಸ್ಟಿಕ್ಸೇ ಬೇರೆ ಇದೆ. ಹೇಳಪ್ಪ, ನೀನು ಬಂಡಾರ ಹಾಕ್ತೀಯ ಗುರು? ಪೇಪರ್ ತಿಮ್ಮ, ನೀನು ಬಂಡಾರ ಹಾಕ್ತೀಯಾ? ಹಾಕಲ್ಲ. ಸೊ ನಿನ್ನ ಸಂಸ್ಕೃತಿ ಬೇರೆ, ನನ್ನ ಸಂಸ್ಕೃತಿ. ನೀನು ಕಂಬಳಿ ಹಾಕ್ತೀಯಾ? ನಿನ್ನ ಸಂಸ್ಕೃತಿ ಇಲ್ಲ, ಹಾಕಲ್ಲ. ನಿನ್ನ ಸಂಸ್ಕೃತಿ ಬೇರೆ, ನನ್ನ ಸಂಸ್ಕೃತಿ ಬೇರೆ. ಸೊ ನಮ್ಮ ಸಂಸ್ಕೃತಿ ಬೇರೆ ಕಣಯ್ಯ, ನಿನ್ನ ಸಂಸ್ಕೃತಿ ಬೇರೆ. ಸೊ ಟ್ರೈಬಲ್ characteristics ಕುರುಬರಿಗೆ ವಿಭಿನ್ನವಾದ ಸಂಸ್ಕೃತಿ ಇದೆ, ಇದೆ, ಇದೆ. ಏನ್ ಹೇಳಿದೆ? ಇವರೆಲ್ಲರೂ ಎಲ್ಲರ ಜೊತೆಲಿ ಇರ್ತಾರೆ, ಇಲ್ಲ ಸ್ಪೆಸಿಫಿಕ್ ಸೆಟಲ್ಮೆಂಟ್ಸ್ ಇದೆಯಾ ಅಂತ. ನಮಗೂ ಸ್ಪೆಸಿಫಿಕ್ ಸೆಟಲ್ಮೆಂಟ್ಸ್ ಇದೆ. ನೀವು ಯಾವುದೇ ಊರಿಗೆ ಹೋಗಿ ಕುರುಬರ ದೊಡ್ಡಿ, ಕುರುಬರ ಓಣಿ, ಕುರುಬರ ಕೆರೆ ಅಂತ ಇದೆ, ಎಲ್ಲಿ ಕೇರಿ ಅಂತ ಇದೆ. ಸೊ ನಮ್ಮ ಸೆಟಲ್ಮೆಂಟ್ಸು ಬೇರೆ ಇದೆ. So we were always different from the rest. So ಈ ಶೈನಸ್ ಏನಿದೆ, ಆ ಪ್ರತ್ಯೇಕತೆ ಏನಿದೆ, ಅದು ನಮ್ಗೆಲ್ಲ ಊರಲ್ಲೂ ಇದೆ. ಅಂಡ್ ಈ ನಮ್ಮ ನ್ಯಾಷನಲ್ ಟ್ರೈಬಲ್ ಇನ್ಸ್ಟಿಟ್ಯೂಟ್ ಏನಿದೆ, 35 ಜಿಲ್ಲೆಗಳಲ್ಲಿ ಹೋದಾಗ್ಲೂ, ಪ್ರತಿ ಊರಿಗೆ ಹೋದಾಗ್ಲೂ ಕುರುಬ ಕೆರೆ ಕಂಡಿದೆ, ಕುರುಬರು ಸಪರೇಟ್ ಸೆಟಲ್ಮೆಂಟ್ ಕಂಡಿದೆ. ಸೊ ನಿಂದೇನೆ ಉಸುಬರೆ, ನಿನಗೆ ಯಾಕೆ ಹೊಟ್ಟೆ ತಿಮ್ಮ ತಿಳ್ಕೊ, ನಮ್ದು ಕುಲಕಸುಬು ನಮ್ದಿದೆ.
ನಮ್ದು ಪ್ರತ್ಯೇಕವಾದ ಸಂಸ್ಕೃತಿ ನಮ್ದಿದೆ, ಸ್ಪೆಸಿಫಿಕ್ ಸೆಟಲ್ಮೆಂಟ್ಸ್ ಇದಾವೆ ನಮ್ದು, ಸಪರೇಟ್ ಏರಿಯಾಸ್ ಇದಾವೆ ಪ್ರತಿ ಊರಲ್ಲಿ. ಸೊ ಎಲ್ಲ ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ ಇದೆ. ಸೊ ನಾಲ್ಕನೇದು ಏನಂದ್ರೆ ನಾವು ವಾಂಡ್ರಿಂಗ್ ಟ್ರೈಬ್. ಕುರಿಗಾಹಿಗಳು ಬಹಳಷ್ಟು ಒಂದೇ ಊರಲ್ಲಿ ಇರಲ್ಲ, ಎಷ್ಟೊಂದು ಜನ ಬೇರೆ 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 ಊರುಗಳು. ನೀ ಬರೀ siddaramaiah, ನನ್ನ ಬೈರತಿ ಸುರೇಶ್ನ, ಬೈರತಿ ಬಸವರಾಜ್, ಈಶ್ವರಪ್ಪನ ನೋಡ್ಬೇಡ. ನಾವೆಲ್ಲ ಉಳ್ಳವರು, ಇಲ್ಲದವರು ಬಹಳ ಜನ ಇದ್ದಾರೆ. Have nots ಇದ್ದಾರೆ, ಅವ್ರ ಬಗ್ಗೆ ಯೋಚನೆ ಮಾಡಿ. siddaramaiah ನನ್ನ ಬಗ್ಗೆ, ಬೈರತಿ ಸುರೇಶ್ ಬಗ್ಗೆ ಅಲ್ಲ. ಸೊ ಬಹಳಷ್ಟು ನೀವು ಹೋಗು, ಬೆಲ್ಗಾಮ್ಗೆ ಹೋಗು, ಬಿಜಾಪುರ್ಗೆ ಹೋಗು, ಕೊಪ್ಪಲ್ಗೆ ಹೋಗು, ರಾಯಚೂರ್ಗೆ ಹೋಗು, ಬಳ್ಳಾರಿಗೆ ಹೋಗು, ಆ ಕಡೆ ಇದಾರೆ wandering tribes. We are wanderers. So main tribal characteristics ಏನಂದ್ರೆ, ಪೇಪರ್ ತಿಮ್ಮ ಕೇಳಿಸ್ಕೋ, it should be a wandering tribe, ಒಂದ್ ಕಡೆ ಇರಲ್ಲ. ಸೊ ಆ ಕ್ಯಾರೆಕ್ಟರಿಸ್ಟಿಕ್ಸ್ ನಮ್ಮ ಕ್ಯಾಸ್ಟ್ಗೆ ಇದೆ. ಏನ್ ಗೊತ್ತಾ ಪೇಪರ್ ತಿಮ್ಮ, ನ್ಯಾಷನಲ್ ಟ್ರೈಬಲ್ ಇನ್ಸ್ಟಿಟ್ಯೂಟ್ ಏನ್ ಹೇಳಿದೆ ಗೊತ್ತಾ? ಸೊ ಕರ್ನಾಟಕ ಟ್ರೈಬಲ್ ಇನ್ಸ್ಟಿಟ್ಯೂಟ್ ಏನ್ ಹೇಳಿದೆ ಗೊತ್ತಾ? ಅವರ ಸಾಮಾಜಿಕ ಆರ್ಥಿಕ ಸ್ಥಿತಿ ಬಹಳ ಕಠಿಣವಾಗಿದೆ. ನೋಡಯ್ಯ, ನಮ್ಮನ್ನ ನೋಡ್ಬೇಡ ನೀನು, ಹೊಟ್ಟೆ ತುಂಬದೇ ಇರೋರು ನೋಡಯ್ಯ. ನಮ್ಮ ಸೋಶಿಯೋ ಎಕನಾಮಿಕ್ ಕಂಡೀಷನ್ ಸೇಮ್ ಇದೆಯಾ? ತ್ಯಾಗ ಕಾಂತರಾಜ್ ರಿಪೋರ್ಟ್ ಅಲ್ಲಿ ವೆರಿ ಕ್ಲಿಯರ್ಲಿ ಇದೆ, ಕುರುಬರ ಆರ್ಥಿಕ ಸೋಶಿಯೋ ಮತ್ತು ಎಕನಾಮಿಕ್ ಕಂಡೀಷನ್, ಸಾಮಾಜಿಕ ಆರ್ಥಿಕ ಸ್ಥಿತಿ ಬಹಳ ಕೆಟ್ಟದಾಗಿದೆ. ಇವ್ರು ಬಹಳಷ್ಟು ಟ್ರೈಬಲ್ಸ್ ಯಾರಿದ್ದಾರೆ ಅವ್ರಿಗಿನ್ನ ಕಡಿಮೆ ಇದೆ, ಸ್ವಲ್ಪ ಟ್ರೈಬಲ್ಸ್ಗಿನ್ನ ಕಡಿಮೆ ಇದೆ ಇವ್ರ ಸ್ಥಿತಿ. ಅಂದ್ರೆ ಯಾರ್ಯಾರು ST ತಗೊಂತಾರೆ ಅವ್ರಿಗಿನ್ನ ಕಡಿಮೆ ಇದೆ. ಮಾರ್ಕ್ಸ್ ಕೊಟ್ಟಿದ್ರು 100 200 ಮಾರ್ಕ್ ಏನೋ, ಆ ಮಾರ್ಕ್ಸ್ ಪ್ರಕಾರ ಸ್ವಲ್ಪ ಟ್ರೈಬಲ್ ಅಲ್ಲಿ ST ಅಲ್ಲಿ ಇರೋ ಸಮುದಾಯಗಳಿಗಿನ್ನ ನಮ್ಮ ಆರ್ಥಿಕ ಮತ್ತೆ ಸಾಮಾಜಿಕ ಸ್ಥಿತಿ ಬಹಳ ಕೆಟ್ಟದಾಗಿದೆ. ಹಾಗಾಗಿ PratapSimha ಅವರೇ, ಉರ್ಫ್ ಪೇಪರ್ ತಿಮ್ಮ ಅವರೇ, ಬಾಯಿ ಬೇದಿ ಲಕ್ಷಣ, diarrhoea of the mouth is not good for a leader like you. ಬಾಯಿ ಬೇದಿ ಲಕ್ಷಣ ಇದು. ಹೊಟ್ಟೆ ಹುರ್ಕೋಬೇಡ, ಅಸೂಹೆ ಪಡೆಬೇಡ. ಕುರುಬರು ನಿನ್ ತಂಟೆಗೆ ಬರಲ್ಲ, ಕುರುಬರಿಗೆ ಯಾವತ್ತೂ ಅಸೂಯೆ ಪಡಲ್ಲ. ನಿನ್ಗಾಗ್ಲಿ, ನಿನ್ನ ಜಾತಿಯ ಬಗ್ಗೆ, ನಿನ್ನ ಧರ್ಮದ ಬಗ್ಗೆ ಕುರುಬರಿಗೆ ಯಾವತ್ತೂ ಅಸೂಯೆ ಪಡಲ್ಲ. ನೀನು ಅಸೂಯೆ ಪಡಬೇಡ, ನಮ್ಮ ತಂಟೆಗೆ ಬರಬೇಡ. ನೀನ್ ಹಿಂಗೆ ನಮ್ಮ ತಂಟೆಗೆ ಬಂದ್ರೆ ನಿಂಗೆ ಗೊತ್ತಲ್ವಾ, ಕುಂತ್ರೆ ಕಿರುಬ, ನಿಂತ್ರೆ ಕಿರುಬ. ಸೊ ಇಡೀ ನಮ್ಮ ಪಾಪ್ಯುಲೇಷನ್ ಏನಿದೆ, ಸರಿಸುಮಾರು 60, 60, 65 ಲಕ್ಷ ಪಾಪ್ಯುಲೇಷನ್ ಇದೆ, ಎದ್ದು ನಿಲ್ತಾರೆ. ನಿನಗೆ PratapSimha ಕುರುಬ ದ್ರೋಹಿ ಅಂತ ನಿನಗೆ ಪಟ್ಟ ಕಟ್ತಾರೆ. ಆಮೇಲೆ ನಿನ್ನ ಜನ್ಮದಲ್ಲಿ ನೀನಾಗ್ಲಿ ನಿನ್ನ ಪಕ್ಷಕ್ಕಾಗ್ಲಿ ಒಂದ್ ಕುರುಬ ಸಿಂಗಲ್ ಓಟು ನಿಮ್ಗೆ ಸಿಗಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಒಳ್ಳೇದಾಗ್ತಾ ಇದೆ ಇಂಥ ಪೇಪರ್ ತಿಮ್ಮಗಳು ಇವರೆಲ್ಲರೂ ಯಾರು ಹೊಟ್ಟೆ ಉರಿಯೋರವ್ರೆ, ಇವರು ಬಾಯಿ ಬಡ್ಕೊಂತಾನೆ ಇರ್ತಾರೆ. ಆದ್ರೆ ಒಳ್ಳೆ ಕೆಲಸಗಳಾಗ್ತಾ ಇದಾವೆ. ಮೋರ್ ಆರ್ ಲೆಸ್ ನಮ್ಮ ಸ್ಟೇಟ್ ಗೌರ್ಮೆಂಟ್ siddaramaiah ಸರ್ಕಾರ ST ಪ್ರಪೋಸಲ್ನ ಸೆಂಟ್ರಿಗೆ ಕಳಿಸ್ತಾರೆ. ನನಗೆ ನಂಬಿಕೆ ಇದೆ ನಮ್ಮ ಸ್ವಾಮೀಜಿಗಳಿಗೆ BJP ನಾಯಕರು ಈಶ್ವರಪ್ಪ, ಬೊಮ್ಮಾಯಿ ಎಲ್ಲರೂ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಎಸ್, ಒಂದು 3-4 ವರ್ಷದ ಹಿಂದೆ ನಮ್ದು ಒಂದು ದೊಡ್ಡ ಸಭೆ ನಡೆದಾಗ ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ. In fact last cabinet, BJP cabinet, Bommai cabinet ಈ ಪ್ರಸ್ತಾಪನೆಯನ್ನು ಕಳಿಸಿದ್ದಾರೆ. ಸೊ ಈ ಸರಿ ನಮ್ಮ siddaramaiah ಸರ್ಕಾರ ಈ ಪ್ರಸ್ತಾಪನೆ ಹೋದಾಗ ಮೋದಿ ಅವರು ಹಾಗೂ BJP ಮೇಲೆ ಒಂದು ದೊಡ್ಡ ಮಟ್ಟದ ಜವಾಬ್ದಾರಿ ಇರುತ್ತೆ. ಕುರುಬರಿಗೆ ಅನ್ಯಾಯ ಮಾಡಬೇಡಿ, ಕುರುಬರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನೀವು ಮತ್ತೆ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಬರೋದಿಲ್ಲ.
ಕುರುಬರು ಬರೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಸರಿಸುಮಾರು 10% ಇದ್ದೀವಿ. ಕರ್ನಾಟಕದಲ್ಲಿ ಕುರುಬ, ಆಂಧ್ರ ತೆಲಂಗಾಣದಲ್ಲಿ ಕುರುಮ, ಅಲ್ಲಿ ತಮಿಳುನಾಡು ಅಲ್ಲಿ ಕುರುಂಬನ್, ಆ ಕಡೆ ಕುರುಂಬಾರ್ ಕೇರಳದಲ್ಲಿ, ಈ ಕಡೆ ಮಹಾರಾಷ್ಟ್ರದಲ್ಲಿ ಧನ್ಗರ್, ಆ ಕಡೆ ಪಲ್, ಗಡಾರಿಯಾ ಅಲ್ವಾ, ದೇವಾಸಿ, ಈ ಥರ ಬಹುತೇಕ ದೊಡ್ಡ ದೊಡ್ಡ ಸಮಾಜ ನಮ್ಮದು 10% ಇದ್ದೀವಿ. ಸೊ ಮೋದಿ ಆಗಲಿ BJP ಆಗಲಿ ನಮಗೆ ST ಕೊಡಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಎಚ್ಚರಿಕೆ BJPಗಾಗಲಿ ಮೋದಿಗಾಗಲಿ. ನೀವೇನನ್ನ ಕುರುಬರಿಗೆ ಅನ್ಯಾಯ ಮಾಡಿದ್ರೆ ಇಡೀ ದೇಶದಲ್ಲಿರುವ 9ರಿಂದ 10% ಕುರುಬರು, ಸರಿಸುಮಾರು 11ರಿಂದ 12 ಕೋಟಿ ಜನ ಏನಿದೀವೋ ನಿಮಗೆ ಒಂದು ಓಟು ಬೀಳಲ್ಲ. ದಯವಿಟ್ಟು ಕುರುಬರಿಗೆ ಏನು ಅವರಿಗೆ ದಕ್ಕಬೇಕಾಗಿದ್ದ ನ್ಯಾಯ ಏನಿದೆ ಸ್ನೇಹಿತರೆ, 1970ರಲ್ಲೇ ನಮ್ದು ST ಇತ್ತು. 1006ರಲ್ಲಿ ಗೌರ್ಮೆಂಟ್ ಗೆಜೆಟ್ ಇದೆ, ವಾಲ್ಮೀಕಿ ಜೊತೆ ಮತ್ತೆ ಬೇರೆ ಸಮುದಾಯಗಳ ಜೊತೆ ಕುರುಬ ಸ್ಟೂಡೆಂಟ್ಸ್ಗೆ ST certificate ಕೊಡಿ ಅಂತ 1986ರಲ್ಲಿ ನಮ್ಮ ಸರ್ಕಾರ ಇತ್ತ, ಯಾರ ಸರ್ಕಾರ ಇತ್ತು ಅಂತ ತಮಗೆಲ್ಲ ಗೊತ್ತಿರೋದು. ಸೊ ಕುರುಬರಿಗೆ ಮೋಸ ಮಾಡಿಬಿಡಿ. ಕುರುಬರಿಗೆ ಏನನ್ನ ಮೋಸ ಮಾಡಿದ್ರೆ ನಿಮಗೆ ತಕ್ಕ ಪಾಠ ಕುರುಬರು ಕಲಿಸ್ತಾರೆ. ನಿಮ್ಮ ಜೀವನದಲ್ಲಿ ಮತ್ತೆ ಯಾವತ್ತು ನಿಮಗೆ ರಾಜಕೀಯ ಅಧಿಕಾರ ಬರ್ದಂಗೆ ನೋಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕುರುಬ, ಜೈ ಕರ್ನಾಟಕ, ಜೈ ಹಿಂದ್.